ವೃಶ್ಚಿಕ ರಾಶಿಯವರಿಗೆ ದೀಪಾವಳಿ ನಿಮ್ಮ ಪಾಲಿಗೆ ಬಂಗಾರದ ಫಲವನ್ನು ಸುವರ್ಣ ಥಾಲಿಯಲ್ಲಿ ಬಂಗಾರವನ್ನೇ ಇಟ್ಟು ತರ್ತಾ ಇದೆ, ತಂದು ಕೊಡ್ತಾ ಇದೆ. ಕಾರಣ ಗುರುಬಲ. ಹೀಗಾಗಿ ಡಿಸೆಂಬರ್ ಐದರವರೆಗೆ ನಿಮ್ಮ ಪಾಲಿಗೆ ಯಾವುದೇ ತೊಂದರೆಗಳು, ತಕರಾರುಗಳು ಬಂದು ಸೇರೋದಿಲ್ಲ. ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಮಂಗಳ ಕಾರ್ಯಗಳಾಗುತ್ತೆ. ಗುರು ಹಿರಿಯರ ಒಂದು ವಿಶ್ವಾಸಕ್ಕೆ ಪಾತ್ರರಾಗ್ತೀರಾ, ಮತ್ತೊಬ್ಬರಿಗೆ ಆದರ್ಶವಾಗಿ ಬೆಳೀತೀರಾ. ಆ ನಿಟ್ಟಿನಲ್ಲಿ ಗುರು ಸುವ ಸುವರ್ಣ ಫಲವನ್ನು ಖಂಡಿತ ತಂದು ಕೊಡ್ತಾನೆ. ಕೆಲಸ ಕಾರ್ಯಗಳಲ್ಲೂ ನಿಮಗೆ ಬಹಳ ವಿಶೇಷವಾಗಿ ಫಲ ಇದೆ. ಡಿಸೆಂಬರ್ ನಂತರದಲ್ಲಿ ಸ್ವಲ್ಪ ಗುರುಬಲ ಹೋಗುತ್ತೆ. ಹೀಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಉಂಟಾಗಬಹುದು. ಸ್ವಲ್ಪ ಮಟ್ಟಿಗೆ ನಷ್ಟ, ದುಃಖ, ವ್ಯಥೆ ಇಂಥದ್ದೊಂದು ಫಲ ಗುರುವಿನಿಂದ ಬರಬಹುದು. ಹಣಕಾಸಿನಲ್ಲಿ ತೊಡಕುಂಟಾಗಬಹುದು. ಬಹಳ ಎಚ್ಚರ ವಹಿಸಿ. ಹಣ ಹಾಗೂ ಹೈಯರ್ ಸ್ಟಡೀಸ್, ಮನಸ್ಸು ಚಂಚಲವಾಗಿಬಿಡುತ್ತೆ. ಯಾವುದೋ ಒಂದು ಲಹರಿಯಲ್ಲಿ ನಿಮ್ಮ ಮನಸ್ಸು ಬೇರೆ ಕಡೆ ನೆಟ್ಟು ಬಿಡುತ್ತೆ, ಆಮೇಲೆ ತೊಂದರೆಗೆ ಒಳಪಡ್ತೀರಾ. ಹೀಗಾಗಿ ವಿದ್ಯಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ಉಳಿದ ಹಾಗೆ ಶುಕ್ರ ಹಾಗೂ ಕುಜರ ಸಂಚಾರ ತುಂಬ ಚೆನ್ನಾಗಿದೆ. ಈ ಕಾರಣದಿಂದಾಗಿ ನಿಮಗೆ ವಿಶೇಷವಾದ ಸಾಧನೆಗೂ ದಾರಿ ಇದೆ. ಅಲ್ಲಿ ಇರುವ ಡಿಸೆಂಬರ್ನ ನಂತರದಲ್ಲಿ ಕುಜನ ಸಂಚಾರ ಚೆನ್ನಾಗಿರೋದ್ರಿಂದ ಶೌರ್ಯ ಸಾಹಸಗಳು ಈ ಕೆಲಸಗಳಲ್ಲಿ ತೊಡಗಿರ್ತಕ್ಕಂಥದ್ದು, ಜಿಮ್ನಾಸ್ಟಿಕ್ಕಿಂದ ಹಿಡಿದು ಸೇನೆಯವರೆಗೆ ಇರ್ತಕ್ಕಂಥ ಎಲ್ಲ ಆ ಶೌರ್ಯ ಪ್ರದರ್ಶನ ಕಲೆಗಳಲ್ಲಿ ಹಾಗೂ ಆ ಕೆಲಸಗಳಲ್ಲಿ ಬಹಳ ವಿಶೇಷವಾದ ಲಾಭ ಗಳಿಕೆಗೆ ಅವಕಾಶ ಇದೆ. ಅದರಲ್ಲಿ ಸಂಶಯ ಇಲ್ಲ. ಮತ್ತು ಶುಕ್ರನಿಂದಾಗಿ ಶುಕ್ರನ ಸಂಚಾರವೂ ಚೆನ್ನಾಗಿರೋದ್ರಿಂದ ಹೆಚ್ಚಿನ ಹಣಕಾಸಿನ ಉತ್ಪತ್ತಿ ಉಂಟಾಗುತ್ತೆ. ವಾಹನ ಸೌಕರ್ಯ, ಕುಟುಂಬ ಸೌಕರ್ಯ, ದಾಂಪತ್ಯದಲ್ಲಿ ಅನುರಾಗ, ಪ್ರೀತಿ, ವಿಶ್ವಾಸಗಳನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಒಂದು ತೊಂದರೆ ಅಂದರೆ ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆಗೆ ಒಳಪಡುವ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ತಪ್ಪದೇ ನೀವು ಗುರುಚರಿತ್ರೆ ಪಾರಾಯಣ ಮಾಡಬೇಕು. ಡಿಸೆಂಬರ್ ಐದರ ನಂತರ ಯುಗಾದಿವರೆಗೆ ಪ್ರತಿ ದಿವಸ ಗುರುದರ್ಶನ, ಗುರುಚರಿತ್ರೆ ಪಾರಾಯಣ ಮಾಡೋದು ತುಂಬ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.